ಇದೀಗ Hanumantha ಲೈವ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಯಾಗುತ್ತೆ ಮತ್ತೆ ನೋಡುಗರಿಗೂ ಕೂಡ ಅಷ್ಟೇ. ಯಾಕೆಂದ್ರೆ ಹನುಮಂತು ಮತ್ತೊಮ್ಮೆ ಟಿವಿಗೆ ಬರ್ತಾ ಇದ್ದಾರೆ. ಎಸ್ ಹೌದು, ಟಿವಿಯಿಂದ ಬಿಟ್ಟಿಲ್ವಂತೆ ಅವರು. ತುಂಬಾ ಜನ ಎಕ್ಸ್ ಏನ್ ಅನ್ಕೊಂಡಿದ್ರು ಅಂದ್ರೆ ಎರಡು ವಾರದಿಂದ ಹನುಮಂತು ಕಾಣಿಸ್ತಾ ಇಲ್ವಲ್ಲ, ಸೊ ಹೀಗಾಗಿ ಅವ್ರೇನಾದ್ರು ವಾಕೌಟ್ ಆದ್ರೆ ಶೋ ಏನಾದ್ರು ಬಿಟ್ಟೋದ್ರ ಅಂತ. ಬಟ್ ಹನುಮಂತು ಹೇಳುವಂತ ಪ್ರಕಾರ ನಾನು ಇನ್ನೂ ಶೋ ಬಿಟ್ಟಿಲ್ಲ, ನನಗೆ ಖಂಡಿತವಾಗಿಯೂ ಕೂಡ ಭಾಗಿಯಾಗ್ತೇನೆ. ಬೇರೆ ಕೆಲಸದ ನಿಮಿತ್ತವಾಗಿ ನಾನು ಕಾಣಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ಬೇರೆ ಕಾರ್ಯಕ್ರಮಗಳಿತ್ತು, ಅಲ್ಲಿಗೆ ಹೋಗಿದ್ದೆ, ಅಟೆಂಡ್ ಮಾಡ್ತಾ ಇದ್ದೆ. ಸೊ ಹೀಗಾಗಿ ಇನ್ನು ಮುಂದೆ ಖಂಡಿತವಾಗಿಯೂ ಕೂಡ ಟಿವಿಯಲ್ಲಿ ಕಾಣಿಸ್ಕೊಳ್ತೀನಿ, ಪ್ರೋಗ್ರಾಮ್ನಲ್ಲಿ ಭಾಗಿಯಾಗ್ತೀನಿ ಅಂತ ಕೂಡ ತಿಳಿಸಿದ್ದಾರೆ. ತುಂಬಾ ಜನರಿಗೆ ಇಷ್ಟ Hanumantha. Hanumantha ಕಾಣಿಸ್ಕೊಂಡಿಲ್ಲ ಅಂತ ಕಾರಣಕ್ಕೆ ತುಂಬಾ ಜನ ಗಾಬರಿ ಆಗ್ಬಿಟ್ಟಿದ್ರು, ಗೊಂದಲಕ್ಕೀಡಾಗಿದ್ರು, ಪ್ರಶ್ನೆನೂ ಕೂಡ ಮಾಡ್ತಿದ್ರು. Hanumantha ನ ಒಂದು ಗುಡ್ ನ್ಯೂಸ್ ಅನ್ನು ನೋಡಿ ಎಲ್ರಿಗೂ ಕೂಡ ಸಮಾಧಾನ ಆಗಿದೆ. ಎಲ್ಲರೂ ಕೂಡ ಅದ್ಭುತವಾದಂತಹ ಗುಡ್ ನ್ಯೂಸ್ ತಿಳಿಸಿದ್ದಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನಾ? ಬಿಗ್ ಬಾಸ್ ವಿನ್ನರ್ Hanumantha ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುವಂತಹ ವ್ಯಕ್ತಿ, ಅದ್ಭುತವಾದಂತಹ ವ್ಯಕ್ತಿ, ಎಲ್ರಿಗೂ ಕೂಡ ಇಷ್ಟಪಡುವಂತಹ ವ್ಯಕ್ತಿ. ಈಗ ಸದ್ಯಕ್ಕೆ ಅವರು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಮತ್ತು ಉತ್ತರ ಕರ್ನಾಟಕದಲ್ಲಿ ಸ್ಟೇಜ್ ಲೈವ್ ಪರ್ಫಾರ್ಮೆನ್ಸ್ಗಳನ್ನ ನೀಡುವಂಥದ್ದು, ಮತ್ತೆ ಅಲ್ಲಿ ಗೆಸ್ಟ್ ಆಗಿ ಹೋಗ್ತಾರೆ, ಅವರಿಗೆ ಸನ್ಮಾನವನ್ನು ಕೂಡ ಮಾಡ್ತಾರೆ. Hanumantha ನನ್ನ ಗೆಸ್ಟ್ ಆಗಿ ಕರ್ಕೋಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಪ್ರೋಗ್ರಾಮ್ಗಳು ನಡೆಯುತ್ತಲ್ಲ, ಸೊ ಅಲ್ಲಿಗೆಲ್ಲ ಹನುಮಂತು ಹೋಗಿ ಗೆಸ್ಟ್ ಆಗಿ ಅಲ್ಲಿ ಪಾಲ್ಗೊಳ್ತಾ ಇರ್ತಾರೆ. ಸೊ ಹಾಗಾಗಿ ಹನುಮಂತು ಬ್ಯುಸಿ ಇರ್ತಾರೆ. ಸೊ ಆದ ಕಾರಣ ಹನುಮಂತು ಎರಡು ವಾರ ಕಾಣಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಮುಂದಿನ ವಾರದಿಂದ ಖಂಡಿತವಾಗಿಯೂ ಕೂಡ Hanumantha ಭಾಗಿಯಾಗ್ತಾರಂತೆ. ಹಾಗಾದ್ರೆ ನೋಡೋಣ, ಹನುಮಂತಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. Hanumantha ಬಂದ್ರೆ ಟಿ ಆರ್ ಪಿ ಕೂಡ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಂತಾನೆ ಹೇಳ್ಬೋದು.